ಬೆಳಗ್ಗೆ ಕೊನೆಯ ಬಾರಿ ಮಗುವಿನ ಮುಖ ನೋಡಿಕೊಂಡು ಸಾಯೋಣ ಅಂತ ನಿರ್ಧಾರ ಮಾಡ್ತಾರೆ. ಆದರೆ ಆ ಹೆಣ್ಣು ಮಗು ಗಂಡು ಮಗುವಾಗಿ ಪರಿವರ್ತನೆ ಆಗಿಬಿಟ್ಟಿರುತ್ತೆ. ಈ ದೃಶ್ಯವನ್ನು ಕಣ್ಣಾರೆ ಕಂಡ ಚೋಳರಾಜ ಈ ದೇವರನ್ನ ಹುಚ್ಚು ಗೋಪಾಲ ಅಂತ ಸಹ ಕರೆಯೋದಕ್ಕೆ ಪ್ರಾರಂಭ ಮಾಡಿದ್ನಂತೆ.
ಮಹರ್ಷಿ ಕೌಂಡಿನ್ಯರ ತಪಶಕ್ತಿಗೆ ಮೆಚ್ಚಿ ಸ್ವಾಮಿ ಪ್ರತ್ಯಕ್ಷವಾಗಿ ನಿಜರೂಪ ಸೇವೆಯನ್ನು ಕೊಟ್ಟು ಅನುಗ್ರಹ ಮಾಡಿ ನೆಲೆಸಿದ್ರು ಅಂತೇಳಿ ಇಲ್ಲಿಯ ಒಂದು ಇತಿಹಾಸ. ಇರುವಂಥ ಭಕ್ತರು ತುಂಬ ಬಂದು ಪ್ರಾರ್ಥನೆ ಮಾಡ್ತಾರೆ. ಯಾರು ಬಂದು ಪ್ರಾರ್ಥನೆಯನ್ನು ಮಾಡಿದ್ರು ಕೂಡ ಎಲ್ಲರೂ ಕೂಡ ಕಷ್ಟಗಳನ್ನು ನೀಗಿಸಿ ಸ್ವಾಮಿ ವಂಶವೃದ್ಧಿಯನ್ನು ಕೊಡ್ತಕ್ಕಂಥದ್ದು ಬಹಳ ವಿಶೇಷ. ಇಲ್ಲಿ mysore ಇನ ಅರಸರು ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಈ ಸ್ವಾಮಿಯವರ ಪ್ರಸಾದ ಹುಟ್ಟಿದಂಥವರು.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Hemanth C Shekhar. ಈ ಬಾರಿ ನಾನು ನಿಮ್ಮನ್ನ ಮತ್ತೊಂದು ಇತಿಹಾಸ ಪ್ರಸಿದ್ಧ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಿದ್ದೀನಿ. ಅಂದ ಹಾಗೆ ಈ ದೇವಸ್ಥಾನ ಬರೋದು ನಿಮಗೆ nanjangudu ಇಂದ ಚಾಮರಾಜನಗರಕ್ಕೆ ಹೋಗೋ ರಸ್ತೆ ಮಾರ್ಗ ಮಧ್ಯ ಬದನಾಳು ಸಮೀಪ ಬಲಕ್ಕೆ ಒಂದು ರಸ್ತೆ ಸಿಗುತ್ತೆ. ಆ ರಸ್ತೆಯಲ್ಲಿ ನಿಮಗೆ ಸಂತಾನ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ hemmaragala ಅಂತ ಒಂದು ಆರ್ಚ್ ಇದೆ. ಆ ಆರ್ಚ್ ಇರೋ ರಸ್ತೆಯಲ್ಲಿ ನೇರವಾಗಿ ಹೋದರೆ ನಮಗೆ ಈ ದೇವಸ್ಥಾನ ಸಿಗುತ್ತೆ. hemmaragala ಗ್ರಾಮದಲ್ಲಿ ನೆಲೆಸಿರುವಂಥವರೇ ಈ ಸಂತಾನ ವೇಣುಗೋಪಾಲ ಸ್ವಾಮಿ ದೇವರು. ಬನ್ನಿ, ಈಗ ನಾವು ನೇರವಾಗಿ ಆ ದೇವಸ್ಥಾನದ ರಸ್ತೆಯಲ್ಲಿ ಹೋಗೋಣ. ಈ ದೇವಾಲಯಕ್ಕೆ ಸರಿಸುಮಾರು ಸಾವಿರದ ಎಂಟುನೂರು ವರ್ಷಗಳ ಇತಿಹಾಸ ಇದೆ. ಗಂಗರು, ಹೊಯ್ಸಳರು, ಚೋಳರು ತಮ್ಮದೇ ಆದಂತಹ ಸೇವೆಯನ್ನು ಈ ದೇವಸ್ಥಾನಕ್ಕೆ ತಲುಪಿಸಿದ್ದಾರೆ. ಈ ದೇವಸ್ಥಾನದ ಇತಿಹಾಸಗಳ ಪ್ರಕಾರ ಚೋಳರಾಜನಿಗೆ ಹನ್ನೆರಡು ಜನ ಹೆಣ್ಮಕ್ಳಿದ್ರಂತೆ. ಆತ ತನ್ನ ವಂಶ ಉದ್ಧಾರಕ್ಕಾಗಿ ಒಂದು ಗಂಡು ಮಗುವಿನ ಬೇಡಿಕೆ ಇಟ್ಟುಕೊಂಡು ದೇವಸ್ಥಾನಕ್ಕೆ ಬರ್ತಾರೆ. ಅದೇ ಸಮಯಕ್ಕೆ ಮಹಾರಾಣಿ ಗರ್ಭವತಿ ಆಗ್ತಾರೆ. ಆದರೆ ದುರದೃಷ್ಟವಶಾತ್ ಆತನಿಗೆ ಮತ್ತೆ ಹೆಣ್ಣು ಮಗು ಜನ್ಮ ಆಗುತ್ತೆ. ಆ ದುಃಖವನ್ನು ತೋಡ್ಕೊಳ್ಳೋಕ್ಕೆ ಮತ್ತೆ ಆತ ಈ ದೇವಸ್ಥಾನಕ್ಕೆ ಬರ್ತಾನಂತೆ. ಒಂದು ರಾತ್ರಿ ಪೂರ್ತಿ ದೇವರ ಮುಂದೆ ಕಣ್ಣೀರಿಟ್ಟು ಮತ್ತೆ ಮಾರನೇ ದಿನ ನಾವು ಪ್ರಾಣ ಕಳ್ಕೊಳ್ಬೇಕು ಅಂತ ನಿರ್ಧಾರ ಮಾಡಿ ದೇವಸ್ಥಾನಕ್ಕೆ ಬಂದಿರ್ತಾರೆ. ಅದೇ ರೀತಿ ರಾತ್ರಿ ಪೂರ್ತಿ ದೇವರ ಮುಂದೆ ಕುಳಿತುಕೊಂಡು ತಮ್ಮ ಕಣ್ಣೀರನ್ನ ತೋಡ್ಕೊಂಡಾದ್ಮೇಲೆ ಬೆಳಗ್ಗೆ ಕೊನೆಯ ಬಾರಿ ಮಗುವಿನ ಮುಖ ನೋಡಿಕೊಂಡು ಸಾಯೋಣ ಅಂತ ನಿರ್ಧಾರ ಮಾಡ್ತಾರೆ. ಆದರೆ ಆ ಹೆಣ್ಣು ಮಗು ಗಂಡು ಮಗುವಾಗಿ ಪರಿವರ್ತನೆ ಆಗಿಬಿಟ್ಟಿರುತ್ತೆ. ಈ ದೃಶ್ಯವನ್ನು ಕಣ್ಣಾರೆ ಕಂಡ ಚೋಳರಾಜ ಈ ದೇವರನ್ನು ಹುಚ್ಚು ಗೋಪಾಲ ಅಂತ ಸಹ ಕರೆಯೋದಕ್ಕೆ ಪ್ರಾರಂಭ ಮಾಡಿದ್ನಂತೆ. ಇದಾದ ಮೇಲೆ ಈ ದೇವಸ್ಥಾನಕ್ಕೆ ಸಂತಾನ ಕೇಳಿಕೊಂಡು ಬಹಳಷ್ಟು ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಬರ್ತಿದ್ದಾರೆ. ಅವರ ಎಲ್ಲ ಇಚ್ಛೆಗಳನ್ನು ಸ್ವಾಮಿ ಈಡೇರಿಸ್ತಾ ಇದ್ದಾರಂತೆ. ಅದಕ್ಕಾಗಿಯೇ ಈ ದೇವಸ್ಥಾನಕ್ಕೆ ಸಂತಾನ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಅಂತ ಹೆಸರು. ಆ ಚೋಳರಾಜನಿಂದ ಹುಚ್ಚು ಗೋಪಾಲ ಸ್ವಾಮಿ ಅಂತ ಸಹ ಕರೀತಾರೆ. ಹಾಗೆ ಗೋವರ್ಧನಗಿರಿ ಗೋಪಾಲ ಸ್ವಾಮಿ ಅಂತ ಸಹ ಕರೀತಾರೆ. ಇದೇ ರೀತಿಯ ಮತ್ತಷ್ಟು ಹೆಸರುಗಳು, ಮತ್ತಷ್ಟು ಇತಿಹಾಸಗಳು ಈ ದೇವಸ್ಥಾನಕ್ಕಿದೆ. ಇದನ್ನು ನಾನು ಹೇಳೋದಕ್ಕಿಂತ ಇಲ್ಲಿರೋ ಅರ್ಚಕರು ನಿಮಗೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡ್ತಾರೆ.
ಹರೇ ಕೃಷ್ಣ. ಮಂಗಳಂ ವೇಣುಗೋಪಾಲ ಕೃಷ್ಣಾಯ ಪರಮಾತ್ಮನೆ ರಾಧಿಕಾ ರುಕ್ಮಿಣೀ ಭಾಮಾ ಮನಃಕಾಂತಾಯ ಮಂಗಳಂ. ನಮಸ್ತೆ ಮಂತ್ರರಾಜಾಯ ನಮಸ್ತೆ ಅಷ್ಟಾಕ್ಷರಾತ್ಮನೆ ನಮಸ್ತೆ ಚೇತನಾಧಾರ ಪರಬ್ರಹ್ಮಾಭಿದಾಯಿನೆ. ಆತ್ಮೀಯ ಭಕ್ತ ಬಂಧುಗಳೇ, ಇದು ಶ್ರೀ ಕ್ಷೇತ್ರ hemmaragala ಅಂತ ಹೇಳಿ nanjangudu ಇನಿಂದ ಸುಮಾರು ಹದಿಮೂರು ಕಿಲೋಮೀಟರ್ ದೂರದಲ್ಲಿದೆ, mysore ಜಿಲ್ಲೆ ಸೇರುತ್ತದೆ.
ಸಂತಾನ ವೇಣುಗೋಪಾಲ ಸ್ವಾಮಿಯ ಸನ್ನಿಧಿ ಇದು. ಬಹಳ ಪುರಾತನವಾದಂತಹ ಪುಣ್ಯಕ್ಷೇತ್ರ, ಮಹರ್ಷಿ ಕೌಂಡಿನ್ಯಗಳ ಅನುಷ್ಠಾನ ಮಾಡಿದಂತಹ ಸನ್ನಿಧಿ. ಒಂದು ಕ್ಷೇತ್ರ ಅಂತ ಕರೆಸ್ಕೊಳ್ಬೇಕಾದ್ರೆ ಮಹಾರಾಜರ ಒಂದು ಸೇವಾ ಕೈಂಕರ್ಯ, ಮಹರ್ಷಿಗಳ ತಪೋಭೂಮಿ, ಒಂದು ಸಣ್ಣದಾದಂತಹ ನದಿ ಹರಿಬೇಕು ಅಂತೇಳಿ ಇತಿಹಾಸ ಹೇಳುತ್ತೆ. ಅಂತೆ ಇಲ್ಲಿ ಮಹರ್ಷಿ ಕೌಂಡಿನ್ಯರ ಅನುಷ್ಠಾನ, ಜೊತೆಗೆ ಚೋಳರಾಜರ ಸೇವಾಕಾಲ, ಮತ್ತು ಇಲ್ಲಿ ಸಣ್ಣದೊಂದು ಗುಂಡ್ಲು ನದಿ ಅಂತೇಳಿ ಹರಿಯುತ್ತೆ. ಉಗಮಸ್ಥಾನ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟದಲ್ಲಿ ಆದಂಥ ಮಳೆ ಇಲ್ಲಿ ಬಂದು ಗುಂಡ್ಲು ನದಿಯಾಗರೋದು nanjangudu ನ ಕಪಿಲಾ ನದಿಯಲ್ಲಿ ಸಂಗಮ ಆಗ್ತಕ್ಕಂಥದ್ದು ವಿಶೇಷ. ಹಾಗಾಗಿ ಇದೊಂದು ಪುಣ್ಯಕ್ಷೇತ್ರ ಅಂತೇಳಿ ಕರೆಸ್ಕೊಳ್ಳುತ್ತೆ. ಸುಮಾರು ಒಂದೂವರೆ ಸಾವಿರ ವರ್ಷಗಳ ಇತಿಹಾಸವುಳ್ಳಂಥ ಪವಿತ್ರವಾದಂಥ ಸನ್ನಿಧಾನ. ಮಹರ್ಷಿ ಕೌಂಡಿನ್ಯರ ತಪಶಕ್ತಿಗೆ ಮೆಚ್ಚಿ ಸ್ವಾಮಿ ಪ್ರತ್ಯಕ್ಷವಾಗಿ ನಿಜರೂಪ ಸೇವೆಯನ್ನು ಕೊಟ್ಟು ಅನುಗ್ರಹ ಮಾಡಿ ನೆಲೆಸಿದ್ರು ಅಂತೇಳಿ ಇಲ್ಲಿಯ ಒಂದು ಇತಿಹಾಸ. ಅವರ ಪೂಜೆಗೆ ತೊಂದರೆ ಕೊಡ್ತಿದ್ದ ದುಷ್ಟನನ್ನ ವಧೆ ಮಾಡಲಿಕ್ಕಾಗಿ ಕೃಷ್ಣದೇವರೇ ಉಗ್ರಾವತಾರದಲ್ಲಿ ನರಸಿಂಹ ರೂಪದಲ್ಲಿ ಬಂದು ಕಾಣಿಸ್ಕೊಂಡು ರಾಕ್ಷಸನ್ನ ಸಂಹಾರ ಮಾಡಿದ್ರು ಅಂತೇಳಿ. ಹಾಗಾಗಿ ರಾಕ್ಷಸ ವಧೆಯಾಗಿ ಬಿದ್ದಾಗ ಕಾಲು ಬಿದ್ದ ಪ್ರಾಂತ್ಯವಾದ್ರಿಂದ ಇದಕ್ಕೆ hemmaragala, ತಲೆ ಬಿದ್ದ ಪ್ರಾಂತ್ಯ ಪಕ್ಕದೂರು hedthale ಅಂತ ಹೇಳಿ ಹೆಸರು ಬಂತು ಅಂತೇಳಿ ಸ್ಥಳೀಯ ಕಥೆಗಳಲ್ಲಿ ಹೇಳ್ತಾರೆ. ಹಾಗಾಗಿ ಇಲ್ಲಿ ಕ್ಷೇತ್ರ ಪಾಲಕರಾಗಿ ಗರ್ಭಗೃಹ ದ್ವಾರ ಬಾಗಿಲಲ್ಲಿ ಪುಟ್ಟದಾಗಿ ಯೋಗ ನರಸಿಂಹ ದೇವರನ್ನ ಕಾಣಬಹುದು. ಆ ನರಸಿಂಹ ದೇವರನ್ನ ತೋರಣ ನರಸಿಂಹ ಅಂತ ಹೇಳಿ ಕರೆತಕ್ಕಂಥದ್ದು ಇತಿಹಾಸ. ಹಾಗಾಗಿ ನರಸಿಂಹ ಕ್ಷೇತ್ರ ಅಂತಲೂ ಪ್ರತೀತಿ. ಜೊತೆಗೆ ಪಾದದಲ್ಲಿ ಸುದರ್ಶನ ಚಕ್ರತಾಳ್ವಾರಿದ್ದಾರೆ. ಚಕ್ರತಾಳ್ವಾರ್ ಪೀಠದ ಮೇಲೆ ಸ್ವಾಮಿ ಇರೋದ್ರಿಂದ ಸುದರ್ಶನ ನರಸಿಂಹ ಕ್ಷೇತ್ರ ಅಂತ ಹೇಳಿ ಮತ್ತೊಂದು ವಿಶೇಷ. ಜೊತೆಗೆ ಇದು ಸಂತಾನಕ್ಕಾಗಿ ಬಹುಮುಖ್ಯವಾಗಿ ಭಕ್ತಾದಿಗಳು ಬಂದು ಪ್ರಾರ್ಥನೆ ಮಾಡ್ತಾರೆ. ಇಲ್ಲಿ ಚೋಳರಾಜನಿಗೆ ಸಂತಾನದ ದೋಷವನ್ನ ಹೋಗಲಾಡಿಸಿ ಆತನಿಗೆ ಸೃಷ್ಟಿಯನ್ನೇ ಬದಲಾಯಿಸಿ ಹೆಣ್ಣು ಮಗುವನ್ನೇ ಗಂಡು ಮಗುವಾಗಿ ಪ್ರಸಾದಿಸಿ ನಿಜರೂಪವನ್ನು ಸೇವೆಯನ್ನು ಕೊಟ್ಟು ಆತನಿಗೆ ಮೋಕ್ಷವನ್ನು ಕರುಣಿಸಿದ್ರು ಸ್ವಾಮಿ ಇಲ್ಲಿ ಅಂತೇಳಿ ನಂಬಿಕೆ. ಹಾಗಾಗಿ ಸ್ವಾಮಿಗೆ ಸಂತಾನ ವೇಣುಗೋಪಾಲ, ಹೆಣ್ಣನ್ನ ಗಂಡು ಮಾಡಿದ ಹುಚ್ಚು ಗೋಪಾಲ ಅಂತಲೂ ಕೂಡ ಕರೀತಾರೆ. ಹುಚ್ಚು ಗೋಪಾಲನ ಬೇಡಿದ್ರೆ ಹೆಚ್ಚೆಚ್ಚು ಕೊಡ್ತಾನೆ ಅಂತಕ್ಕಂಥದ್ದು ಒಂದು ಗಾದೆ ಮಾತಿಗೆ ಸ್ಥಳೀಯರು ನಂಬುತ್ತಾರೆ. ಹಾಗಾಗಿ ಬಹುಮುಖ್ಯವಾಗಿ ಸಂತಾನ ಅಪೇಕ್ಷೆ ಇರುವಂಥ ಭಕ್ತರು ತುಂಬ ಬಂದು ಪ್ರಾರ್ಥನೆ ಮಾಡ್ತಾರೆ. ಯಾರು ಬಂದು ಪ್ರಾರ್ಥನೆಯನ್ನು ಮಾಡಿದ್ರು ಕೂಡ ಎಲ್ಲರೂ ಕೂಡ ಕಷ್ಟಗಳನ್ನು ನೀಗಿಸಿ ಸ್ವಾಮಿ ವಂಶವೃದ್ಧಿಯನ್ನು ಕೊಡ್ತಕ್ಕಂಥದ್ದು ಬಹಳ ವಿಶೇಷ ಇಲ್ಲಿ. ಜೊತೆಗೆ ವಿಷ್ಣು ಸಹಸ್ರನಾಮದ ಸರಿಸಮಾನವಾದ ಕ್ಷೇತ್ರ ಅಂತ ಹೇಳಿ ಪೂರ್ವಿಕರು ಹೇಳ್ತಾರೆ. ಯಾಕಂದ್ರೆ ಯಾವುದೇ ಕ್ಷೇತ್ರದಲ್ಲಿ ಹೋದ್ರು ಮಹಾಲಕ್ಷ್ಮಿ ಅಮ್ಮನವರ ಒಬ್ಬರನ್ನ ಮಾತ್ರ ಕಾಣ್ಬೋದು. ಆದ್ರೆ ಇಲ್ಲಿ ರುಕ್ಮಿಣಿ ಸತ್ಯಭಾಮ ಇಬ್ಬರು ಒಟ್ಟಿಗೆ ಸ್ವಾಮಿಗೆ ಸೇವೆ ಕೊಡೋದ್ರಿಂದ ಭಗವದ್ ರಾಮಾನುಜರು ಬಂದು ಮಂಗಳಾಶಾಸನ ಮಾಡಿದಂತ ಪವಿತ್ರ ಕ್ಷೇತ್ರ. ಹಿಂದೆ ತಿರುಗ್ ತೆರಕಣಾಂಬಿ ಅಂತ ಕರಿತೀವಿ, ಈಗ ಮೂಲ ಭಾಷೆ ತಿರುಕಣ್ಣನಂಬಿ ಅಂತೇಳಿ. ನಮ್ಮ ಭಗವದ್ ರಾಮಾನುಜರು ಶ್ರೀವೈಷ್ಣವ ಸಂತತಿಯನ್ನ ಒಂದು ಚರಿತ್ರೆಯನ್ನು ವೃದ್ಧಿ ಮಾಡ್ಲಿಕ್ಕಾಗಿ ಕರ್ನಾಟಕಕ್ಕೆ ಮೊದಲು ಬಂದು ಪ್ರಾದಾರ್ಪಣೆಯನ್ನು ಮಾಡಿ ಪಂಚನಾರಾಯಣರ ಪ್ರತಿಷ್ಠೆ ಮಾಡಿದ್ರು. ಮೇಲುಕೋಟೆ ಚೆಲುವನಾರಾಯಣ, ಗುಂಡಲಪೇಟೆ ವಿಜಯನಾರಾಯಣ, ಗದಗಿನ ವೀರನಾರಾಯಣ, ತಲಕಾಡು ಕೀರ್ತಿನಾರಾಯಣ, ತೊಣ್ಣನೂರು ನಂಬಿನಾರಾಯಣ ಅಂತ ಹೇಳಿ ಪಂಚನಾರಾಯಣನ ಪ್ರತಿಷ್ಠಾಪನೆಯನ್ನು ಮಾಡಿ ಈ ಕ್ಷೇತ್ರಕ್ಕೆ ಬಂದು ಕೃಷ್ಣನ ದರ್ಶನ ಮಾಡಿ ಮಂಗಳಾಶಾಸನವನ್ನು ಮಾಡಿ ವಿಷ್ಣು ಸಹಸ್ರನಾಮದ ಫಲ ಇಲ್ಲಿ ಅನುಗ್ರಹ ಆಗುತ್ತೆ ಭಕ್ತರಿಗೆ ಅಂತ ಹೇಳಿ ಅವರು ಮಂಗಳಾಶಾಸನ ಕೈಂಕರ್ಯವನ್ನು ಮಾಡಿದ್ರು ಅಂತ ಇತಿಹಾಸ.
ಈ ವಿಶೇಷ ಅಂದ್ರೆ ವಿಷ್ಣು ಸಹಸ್ರನಾಮದಲ್ಲಿ ಬರುತ್ತೆ ಪೂರ್ವಪೀಠಿಕಾ ಸ್ತೋತ್ರದಲ್ಲಿ, ಚಂದ್ರಾನನಂ ಚತುರ್ಬಾಹುಂ ಶ್ರೀವತ್ಸಾಂಕಿತ ವಕ್ಷಸಂ ರುಕ್ಮಿಣಿ ಸತ್ಯಭಾಮಾಭ್ಯಾಂ ಸಹಿತಂ ಕೃಷ್ಣಮಾಶ್ರಯೇ. ಹಾಗಾಗಿ ರುಕ್ಮಿಣಿ ಸತ್ಯಭಾಮ ಸಮೇತ ಇರೋದ್ರಿಂದ ಇದು ವಿಷ್ಣು ಸಹಸ್ರನಾಮ ಸರಿಸಮಾನವಾದ ಕ್ಷೇತ್ರ. ಕೃಷ್ಣನನ್ನ ಅಮ್ಮನವರೊಟ್ಟಿಗೆ ಸೇವೆ ಮಾಡೋದ್ರಿಂದ ವಿಷ್ಣು ಸಹಸ್ರನಾಮದ ಪೂಜಾ ಫಲವು ಇಲ್ಲಿ ಅನುಗ್ರಹವಾಗುತ್ತೆ ಅಂತಕ್ಕಂಥದ್ದು ಮತ್ತೊಂದು ವಿಶೇಷ. ಜೊತೆಗಿಲ್ಲಿ ಉತ್ಸವ ದೇವರು ಬಹಳ ವಿಶೇಷ. ಯಾವುದೇ ಕ್ಷೇತ್ರದಲ್ಲಿ ಮೂಲದೇವರು ಯಾರಿರ್ತಾರೆ ಉತ್ಸವ ದೇವರು ಅವರೇ ಇರ್ತಾರೆ. ಇಲ್ಲಿ ಮೂಲದೇವರು ವೇಣುಗೋಪಾಲ ಆದ್ರೆ ಉತ್ಸವ ದೇವರು ವರದರಾಜಸ್ವಾಮಿ. ಇದು ಹೇಗೆ ಬದಲಾಯಿತು ಅಂದ್ರೆ ಮೈಸೂರಿನ ಅರಸರು ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಈ ಸ್ವಾಮಿಯವರ ಪ್ರಸಾದ ಹುಟ್ಟಿದಂಥವರು. ಅಲಮೇಲಮ್ಮನ ಶಾಪ ಮೈಸೂರು ರಾಜ ಸಂತತಿಗೆ ಪರಿಹಾರವಾದ ಸ್ಥಳ ಇದು. ಅವರು ಇಲ್ಲಿ ಬಂದು ಪ್ರಾರ್ಥನೆ ಮಾಡಿದ ನಂತರ ರಾಜವಂಶ ವೃದ್ಧಿ ಆಯಿತು ಅಂತ ಹೇಳಿ ಹಾಗಾಗಿ ಕೃಷ್ಣರಾಜ ಒಡೆಯರ್ ಅಂತ ಹೆಸರಾಯಿತು ಅಂತ ನಂಬಿಕೆ. ಹಾಗಾಗಿ ಅವರು ಈ ಕ್ಷೇತ್ರದ ಒಂದು ಬಾಂಧವ್ಯ ಇರಬೇಕು ಅಂತ ಹೇಳಿ ಇಲ್ಲಿಯ ಮೂಲ ಉತ್ಸವ ದೇವರು ವೇಣುಗೋಪಾಲನ ಅರಮನೆಗೆ ಇಟ್ಟುಕೊಳ್ತಾರೆ. ಅರಮನೆಯಲ್ಲಿ ಆರಾಧನೆ ಆಗ್ತಿದ್ದಂಥ ಉತ್ಸವ ದೇವರು ವರದರಾಜ ಸ್ವಾಮಿಯನ್ನ ಇಲ್ಲಿಗೆ ಸಮರ್ಪಣೆ ಮಾಡಿದ್ರು ಅಂತ ಹೇಳಿ ಈಗಲೂ ಮೈಸೂರಿನ ಅರಮನೆ ಪ್ರಾಂಗಣದಲ್ಲಿ ಪ್ರಸನ್ನ ಕೃಷ್ಣ ಸ್ವಾಮಿ ಸನ್ನಿಧಿ ಅಂತಿದೆ. ಅಲ್ಲಿ ಪೂಜೆ ಆಗುವಂತ ಉತ್ಸವ ದೇವರು ನಮ್ಮ hemmaragala ದ ಕೃಷ್ಣ, ರುಕ್ಮಿಣಿ ಸತ್ಯಭಾಮ ಸಮೇತ ಚತುರ್ಭುಜಧಾರಿ ಕೃಷ್ಣನನ್ನ ನಾವು ಇಲ್ಲಿಯ ಉತ್ಸವ ದೇವರನ್ನ ಅರಮನೆಯಲ್ಲಿ ಕಾಣಬಹುದು. ನಿತ್ಯ ಈ ಕ್ಷೇತ್ರದ ಹೆಸರಲ್ಲಿ ಅಲ್ಲಿ ಆರಾಧನೆ ಆಗುತ್ತೆ. ಇಲ್ಲಿ ಪೂಜೆಗೆ ತೊಂದರೆ ಆಗಬಾರದು ಅಂತ ಹೇಳಿ ಅರಮನೆಯಲ್ಲಿದ್ದಂಥ ವರದರಾಜ ಸ್ವಾಮಿಯನ್ನ ಶ್ರೀದೇವಿ ಭೂದೇವಿ ಸಮೇತ ವರದರಾಜ ದೇವರನ್ನ ಇಲ್ಲಿಗೆ ಒಪ್ಪಿಸ್ತಾರೆ. ಹಾಗಾಗಿ ಮೈಸೂರಿನ ರಾಜ ಸಂತತಿ ಇಲ್ಲಿಂದ ವೃದ್ಧಿ ಆಯಿತು ಅಂತ ಹೇಳಿ ಸ್ವಾಮಿಗೆ ವಿಶೇಷವಾಗಿ ದಸರಾ ಸಂದರ್ಭದಲ್ಲಿ ಅರಮನೆಯಲ್ಲಿ ವಿಶೇಷತೆ ಇದ್ದಾಗ ಮೊದಲು ರಾಜಮನೆತನದಿಂದ ಮೊದಲು ಫಲತಾಂಬೂಲವನ್ನು ಇಲ್ಲಿಗೆ ಒಪ್ಪಿಸಲಾಗುತ್ತೆ. ಆಗ ರಾಜ ಸಂತತಿ ಇಲ್ಲಿಂದ ವೃದ್ಧಿ ಆಯಿತು ಅಂತಕ್ಕಂಥದ್ದು ಮತ್ತೊಂದು ವಿಶೇಷ. ಸೊ ಒಳಗಡೆ ಸನ್ನಿಧಿಯಲ್ಲೇ ಸ್ವಾಮಿ ಶೇಷದೇವರಿದ್ದಾರೆ. ಆಚಾರ್ಯ ರಾಮಾನುಜರು, ನಮ್ಮಾಳ್ವಾರ್, ವೇದಾಂತದೇಶಿಕರು, ಮಹರ್ಷಿ ಕೌಂಡಿನ್ಯರ ಆಚಾರ್ಯತ್ರಯರು ಇದ್ದು ನಿತ್ಯ ಆರಾಧನೆ ಕ್ರಮವನ್ನು ಇಲ್ಲಿ ಸೂಚಿಸಿದರು ಅಂತೇಳಿ ಒಂದು ವಿಶೇಷ. ಜೊತೆ ಸ್ವಾಮಿಯೇ ಬಹಳ ಸುಂದರವಾದಂತಹ ಮೂರ್ತಿ, ತ್ರಿಭಂಗಿ ಗೋಪಾಲ ಅಂತಲೇ ಪ್ರತೀತಿ. ತ್ರಿಭಂಗಿ ಗೋಪಾಲ ಇಷ್ಟಾರ್ಥ ಸಿದ್ಧಿಪಾಲ ಜಗಕ್ಕೆ ಮಂಗಳ ನೀಡುತ್ತ ನಿಂತಿಹ ಕ್ಷೇತ್ರ ಇದು hemmaragala ಅಂತೇಳಿ ಹೇಳ್ತಾರೆ. ತ್ರಿಭಂಗಿಯಲ್ಲಿದ್ದಾರೆ ಸ್ವಾಮಿ ರುಕ್ಮಿಣಿ ಸತ್ಯಭಾಮ ಸಮೇತ ಕೊಳಲನ್ನ ಹಿಡ್ಕೊಂಡು ಶಂಖಚಕ್ರದೊಟ್ಟಿಗೆ ಕೊನೆ ಪೀಠದಲ್ಲಿ ಗರುಡದೇವರು ಕೂಡ ಇದ್ದಾರೆ. ಆದಿಶೇಷ ನಡೆಯ ಕೆಳಗಡೆ ನಾಟ್ಯ ಭಂಗಿಯಲ್ಲಿ ವೇಣುನಾದ ಮಾಡ್ತಾ ಬಹಳ ಮುದ್ದಾದಂತಹ ಕೃಷ್ಣನನ್ನ ನಾವಿಲ್ಲಿ ದರ್ಶನ ಮಾಡ್ಬೋದು. ದರ್ಶನ ಮಾತ್ರದಿಂದಲೇ ಕಷ್ಟಗಳನ್ನು ಪರಿಹಾರ ಮಾಡ್ತಕ್ಕಂಥ ಮುದ್ದಾದಂತಹ ನೋಟದಲ್ಲಿ ಕೃಷ್ಣನ್ ನೋಡೋದೇ ಒಂದು ಚಂದ. ಹಾಗಾಗಿ ಭಕ್ತ ಬಾಂಧವರೆಲ್ಲ ಬಂದು ಕೃಷ್ಣನನ್ನ ಒಮ್ಮೆ ದರ್ಶನ ಮಾಡಿ ಕೃಷ್ಣ ಅನುಗ್ರಹವನ್ನು ಪಡೆಯಿರಿ. ಈ ದಿನ ಯೂಟ್ಯೂಬ್ ಚಾನಲ್ನಲ್ಲಿ ಕ್ಷೇತ್ರದ ಮಾಹಿತಿಯನ್ನು ಕೊಟ್ಟಂತಹ ಶ್ರೀಯುತರಾದಂತಹ ಹೇಮಂತ್ ವಿಜಯ್ ಪ್ರಸಾದ್, ಹೇಮಂತ್ ಮತ್ತು ವಿಜಯ್ ಪ್ರಸಾದ್ ಈ ತ್ರಿಮೂರ್ತಿ ತ್ರಯರಿಗೆ ಭಗವಂತ ಸಕಲ ಸನ್ಮಂಗಳನ್ನ ಕೊಟ್ಟು ಆಯುರ ಆರೋಗ್ಯವನ್ನು ಕೊಟ್ಟು ಎಲ್ಲ ವೃದ್ಧಿಯನ್ನು ಕರುಣಿಸಲಿ. ಈ ವಿಡಿಯೋ ಮುಖಾಂತರ ಕೃಷ್ಣ ಎಲ್ಲರ ಮನೆ ಮನಸ್ಸಿಗೆ ಬರಲಿ, ಕಷ್ಟಗಳೆಲ್ಲ ದೂರವಾಗಲಿ, ಅವನ ಅನುಗ್ರಹವನ್ನು ಕೊಟ್ಟು ಆರೋಗ್ಯ ನೆಮ್ಮದಿಯನ್ನು ಕೊಟ್ಟು ಸಮಾಜವನ್ನು ವೃದ್ಧಿ ಮಾಡಲಿ ಅಂತ ಈ ಮುಖಾಂತರ ಪ್ರಾರ್ಥಿಸ್ತೇನೆ. ಈ ಒಂದು ವಿಚಾರವನ್ನ ಎಲ್ಲ ಜನರಿಗೆ ತಿಳಿಸ್ತಕ್ಕಂತಹ ಕೆಲಸ ಮಾಡಿದ್ದಕ್ಕಾಗಿ ತಮಗೂ ಕೂಡ ಶುಭವಾಗಲಿ. ಕೃಷ್ಣ ಹೆಚ್ಚಿನ ಆರೋಗ್ಯ ವೃದ್ಧಿಯನ್ನು ಕರುಣಿಸಲಿ ಅಂತೇಳಿ ಪ್ರಾರ್ಥಿಸ್ತೇನೆ ಸರ್. ಹರೇ ಕೃಷ್ಣ.
ಶುಭಂ ಭೂಯಾತ್.
ಈ ದೇವಾಲಯದ ಮತ್ತೊಂದು ಇತಿಹಾಸ, ಗಂಗರಸರ ಕನಸಿನಲ್ಲಿ ವೇಣುಗೋಪಾಲ ಸ್ವಾಮಿ ಬಂದ್ರಂತೆ. ಅದೇ ರೀತಿ ಮಾರನೇ ದಿನ ಗಂಗರಸರು ಯುದ್ಧಕ್ಕೆ ಹೋಗುವ ಸಮಯದಲ್ಲಿ ತಮ್ಮ ರಥದ ಚಕ್ರಕ್ಕೆ ಒಂದು ಕಲ್ಲು ಸಿಗಾಕೊಳ್ಳುತ್ತೆ. ಆ ಕಲ್ಲು ಯಾವುದು ಅಂತ ನೋಡಿದ್ರೆ ಇದೇ ವೇಣುಗೋಪಾಲ ಸ್ವಾಮಿಯ ವಿಗ್ರಹ. ಅವರು ಕನಸಿನಲ್ಲಿ ತಿಳಿಸಿದಂತೆ ಅವರು ಆ ವಿಗ್ರಹವನ್ನ ಕೌಂಡಿನ್ಯ ಮಹರ್ಷಿಗಳಿಗೆ ತಂದುಕೊಟ್ರಂತೆ. ಕೌಂಡಿನ್ಯ ಮಹರ್ಷಿಗಳು ಈ ಸ್ಥಳದಲ್ಲಿ ಆ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಿದರು. ಅದಾದಮೇಲೆ ಕ್ರಿಸ್ತಶಕ ಸಾವಿರದ ಇನ್ನೂರ ತೊಂಬತ್ತೆಂಟರಲ್ಲಿ ಹೊಯ್ಸಳರ ವೀರಬಲ್ಲಾಳ ಈ ದೇವಸ್ಥಾನಕ್ಕೆ ಒಂದಷ್ಟು ಜಾಗವನ್ನ ಕೊಟ್ಟು ಈ ದೇವಸ್ಥಾನದ ಒಳ ಪ್ರಾಂಗಣವನ್ನ ನಿರ್ಮಾಣ ಮಾಡ್ತಾರಂತೆ. ಅದಾದ ಮೇಲೆ ವಿಜಯನಗರದ ಸಾಮ್ರಾಜ್ಯದ ಅರಸರು ಈ ದೇವಸ್ಥಾನದ ಹೊರ ಪ್ರಾಂಗಣದ ಕೆಲಸವನ್ನ ಮಾಡಿದ್ದಾರೆ ಅನ್ನೋದು ಇಲ್ಲಿರೋ ಮಾಹಿತಿ. ಇವಿಷ್ಟು ಈ ದೇವಾಲಯದ ಮಾಹಿತಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದನ್ನ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯ ಮತ್ತೊಂದು ಕ್ಷೇತ್ರವನ್ನು ಎಕ್ಸ್ಪ್ಲೋರ್ ಮಾಡೋಣ. ಅಲ್ಲಿವರೆಗೂ ಧನ್ಯವಾದ.